ಸ್ನೇಹಿತರೆ ನಮಸ್ತೆ. ಇವತ್ತು ಮಹಾಜನ್ ಕಾಲೇಜ್ ಸಂಸ್ಥೆಯಲ್ಲಿದ್ದೀವಿ. ನಮ್ಮ ಜೊತೆ ಪ್ರೊಫೆಸರ್ ಆದಂಥ ಡಾಕ್ಟರ್ ಶ್ರೀಧರ್ ಸರ್ ಇದ್ದಾರೆ. ಬನ್ನಿ, ಇವತ್ತು ಕನ್ನಡ ಹಬ್ಬನ ಯಾವ ರೀತಿ ಆಚರಿಸ್ತಾ ಇದ್ದಾರೆ ಈ ಸಂಸ್ಥೆಯಲ್ಲಿ ಅಂತ ಅವ್ರ ಅವ್ರ ಬಾಯಲ್ಲಿ ಒಂದೆರಡು ಮಾತು ಕೇಳೋಣ. ಸರ್, ಮೊದಲು ಮೊದಲನೇದಾಗಿ ತಮಗೆ ಧನ್ಯವಾದ. ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು.
ತಮಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಅದರ ಜೊತೆಗೆ ಸಮಸ್ತ ಕನ್ನಡ ನಾಡಿನ ನನ್ನ ಎಲ್ಲ ಬಂಧು ಮಿತ್ರರಿಗೂ ಕೂಡ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಈ ಒಂದು ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕೇವಲ ಅಂಕಿ ಸಂಖ್ಯೆಗಳಿಗೆ ಮಾತ್ರ ಸೀಮಿತ ಆಗಬಾರ್ದು. ಉಸಿರು ಕನ್ನಡ ಆಗೋದ್ರ ಜೊತೆಗೆ ಈ ಕನ್ನಡ ನಾಡನ್ನ ಹಸಿರನ್ನಾಗಿ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಮತ್ತೆ ಜವಾಬ್ದಾರಿ. ನಮ್ಮ ಮಾತೃಭಾಷೆಯ ಉಳಿವಿಕೆ ನಮ್ಮ ಮೇಲೆ ಇದೆ ಹೊರತು ಇನ್ನಾರ ಮೇಲೆಯೂ ಕೂಡ ಇಲ್ಲ. ಆದ್ದರಿಂದ ಕೇವಲ ಆಚರಣೆಗಳು, ಉತ್ಸವಗಳು ಆ ದಿನಕ್ಕೆ ಮಾತ್ರ ಸೀಮಿತ ಆದರೆ ಅದು ಅರ್ಥ ಬರೋದಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕನ್ನಡ ಗಟ್ಟಿಯಾಗಿ ತನ್ನ ತನವನ್ನ ಉಳಿಸ್ಕೊಳ್ಬೇಕು ಅಂದ್ರೆ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಎಂಬುದು ಸಾರ್ಥಕ ಆಗ್ಬೇಕು ಅಂತಂದ್ರೆ ನಮ್ಮ ಕವಿಗಳು, ಸಾಹಿತಿಗಳು ನಮ್ಮ ಕನ್ನಡ ಸಾಹಿತ್ಯಕ್ಕೆ ತಂದುಕೊಟ್ಟಂತ ಜ್ಞಾನಪೀಠ ಪ್ರಶಸ್ತಿಗಳ ಸಂಖ್ಯೆ ಮತ್ತಷ್ಟು ಉನ್ನತ ಶಿಖರಕ್ಕೆ ಮುಟ್ಟಬೇಕು ಅಂತಂದ್ರೆ ನಾವು ನಮ್ಮ ದೈನಂದಿನ ಪ್ರತಿಯೊಂದು ಚಟುವಟಿಕೆಗಳಲ್ಲೂ ಕೂಡ, ಅದು ಆಡಳಿತದ ಭಾಷೆಯಾಗಿರ್ಬೋದು, ವ್ಯವಹಾರಿಕ ಭಾಷೆಯಾಗಿರ್ಬೋದು, ಕುಟುಂಬದ ನಮ್ಮ ಮಾತನಾಡುವ ಭಾಷೆಯ ವಿಚಾರ ಬಂದಾಗ ಯಾವತ್ತೂ ಕೂಡ ಕನ್ನಡಕ್ಕೆ ಮೊದಲ ಆದ್ಯತೆ, ಕನ್ನಡಕ್ಕೆ ಮೊದಲ ಪ್ರಾಶಸ್ತ್ಯತೆ ಇದ್ದಾಗ ಮಾತ್ರ ನಮ್ಮ ಕನ್ನಡವನ್ನು ನಾವು ಉಳಿಸಲು ಸಾಧ್ಯ. ಹೆಚ್ಚು ಎಷ್ಟೋ ಒಂದು ಕಡೆ ಬೇರೆ ಅನ್ಯ ರಾಜ್ಯದ ಬಂದ ವ್ಯಕ್ತಿಗಳು ಬಂದಾಗ ನಮ್ಮ ಎದುರುಗಡೆ ನಾವು ಅವರು ಮಾತನಾಡುವಂತ ಭಾಷೆಯಲ್ಲೇ ಮಾತನಾಡುವ ಪ್ರಯತ್ನವನ್ನ ಮಾಡುತ್ತೇವೆಯೇ ಹೊರತು ನನ್ನ ಮೂಲ ಭಾಷೆ ಏನಿದೆ, ನನ್ನ ಒಂದು ಸೊಗಡಿನ ಭಾಷೆ ಕನ್ನಡ ಏನಿದೆ, ಅದರಲ್ಲೇ ಅವರನ್ನ ಮಾತನಾಡಿಸಿ ಮಾತನಾಡಿಸಿ ಅವರೂ ಕೂಡ ಕನ್ನಡ ಕಲಿಯುವಂತೆ ಮಾಡುವ ಪ್ರಯತ್ನವನ್ನ ನಾವು ಯಾರು ಕೂಡ ಮಾಡ್ತಾ ಇಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕನ್ನಡದ ಆಚರಣೆಗಳು ಮತ್ತು ಹಬ್ಬಗಳು ಏನಿದೆ ಇದರ ಮೂಲಕ ನಮ್ಮ ಕನ್ನಡತನವನ್ನ, ಕನ್ನಡ ಭಾಷೆಯ ಶ್ರೀಮಂತಿಕೆಯನ್ನ, ಕನ್ನಡದ ಸಂಸ್ಕೃತಿಯನ್ನ, ಕನ್ನಡದ ಚರಿತ್ರೆಯನ್ನ, ಕನ್ನಡದ ಇತಿಹಾಸವನ್ನ, ಕನ್ನಡ ಸಾರಸ್ವತ ಲೋಕದ ಈ ಒಂದು ವೈಭವವನ್ನ ಇಡೀ ವಿಶ್ವಕ್ಕೆ ಕಟ್ಟಿಕೊಡುವಂತ ಒಂದು ಪ್ರಯತ್ನವನ್ನ ನಾವು ಮಾಡಲೇಬೇಕಾಗುತ್ತೆ. ಏಕೆಂದ್ರೆ ನಾವು ನಮ್ಮ ನಾಡಿನ ಸಾಧನೆಗಳು ಬಂದಾಗ, ನಮ್ಮ ದೇಶದ ಸಾಧನೆಗಳು ಬಂದಾಗ, ನಮ್ಮ ವಿಶ್ವದ ಸಾಧನೆಗಳು ಬಂದಾಗ ಅಲ್ಲೆಲ್ಲೋ ಒಬ್ಬ ಕನ್ನಡಿಗ ಇದ್ದೇ ಇರ್ತಾನೆ. ಇದು ಕನ್ನಡದ ತಾಕತ್ತು, ಇದು ಕನ್ನಡದ ಒಂದು ಶಕ್ತಿ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಕೇವಲ ನಾವು ಹಲ್ಮಿಡಿ ಶಾಸನದಿಂದ ಮಾತ್ರ ಅಂತ ಹೇಳ್ತೀವಿ, ಆದ್ರೆ ಹಲ್ಮಿಡಿ ಶಾಸನವನ್ನೂ ದಾಟಿ ಎಷ್ಟೋ ವರ್ಷಗಳ ಹಿಂದಕ್ಕೆ ನಮ್ಮ ಕನ್ನಡ ಭಾಷೆಯ ಮೂಲ ಅಥವಾ ಅದರ ಸೊಗಡು ಅನ್ನೋದು ಹೋಗ್ತಾ ಹೋಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಬಹುಶಃ ಈ ಒಂದು ವಿಶ್ವದಲ್ಲಿ ಕನ್ನಡ ಭಾಷೆಯ ಒಂದು ಆ ವರ್ಣಮಾಲೆಯ ಏನು ಬಿಡಿಸುವಿಕೆ ಇದೆ, ಸೊ ಅದರ ಒಳ ಅರ್ಥಗಳಿದೆ, ಮತ್ತೆ ಅದು ಕಲ್ಪಿಸಿಕೊಳ್ಳುವಂತ ಸಂಕುಲಗಳಿದೆ. ಸೊ ಈ ಇಷ್ಟು ಯಾವ ಭಾಷೆನಲ್ಲೂ ಕೂಡ ಇಲ್ಲ ಅನ್ನೋದನ್ನು ನಾವು ಘಂಟಾಘೋಷವಾಗಿ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ಬೇರೆ ಬೇರೆ ರಾಜ್ಯಗಳ ಜನರು ಕೂಡ ಎಲ್ಲೋ ಒಂದು ಕಡೆ ಕೆಲವು ಕಾರ್ಯಕ್ರಮಗಳು ಬಂದಾಗ ಸ್ವಲ್ಪನಾದರೂ ಕನ್ನಡದಲ್ಲಿ ಆರಂಭ ಮಾಡುವಂತ ಒಂದು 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 ಹವ್ಯಾಸವನ್ನ ಬೆಳೆಸ್ಕೊಂಡಿದ್ದಾರೆ ಅಂದ್ರೆ ಬಹುಶಃ ಇದು ನಮಗೆ ಅರ್ಥ ಆಗ್ಬೇಕು, ನಮ್ಮ ಕನ್ನಡದ ಒಂದು ಹಿರಿಮೆ ಗರಿಮೆ ಎಷ್ಟಿದೆ ಅನ್ನುವಂಥದ್ದು. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಕೂಡ ಕರ್ನಾಟಕಕ್ಕೆ ಬಂದಾಗ ತಮ್ಮ ಪ್ರಾರಂಭದ ಭಾಷಣದ ಸಾಲುಗಳಲ್ಲಿ ಜನರನ್ನ ಉದ್ದೇಶಿಸಿ ಮಾತಾಡ್ಬೇಕಾದ್ರೆ ಎರಡು ಸಾಲುಗಳು ಕಡ್ಡಾಯವಾಗಿ ಕನ್ನಡದಲ್ಲಿರುತ್ತೆ. ಇದು ನಮ್ಮ ಕನ್ನಡದ ಶಕ್ತಿ ಅಂತ ನಾವಾದ್ರೂ ಕೂಡ ಭಾವಿಸ್ಬೇಕು. ಹೌದು, ಎಷ್ಟೋ ಜನ ಹೇಳ್ತಾರೆ ಕನ್ನಡ ಭಾಷೆ ಅನ್ನೋದು ಉಸಿರಾಗಿರ್ಲಿ ಅಂತಂದ್ರೆ ಹಸಿವಿನ ಭಾಷೆ ಇಂಗ್ಲಿಷ್ ಆಗಿದ್ರೆ ಉಸಿರಿನ ಭಾಷೆ ಕನ್ನಡ ಆಗಿರ್ಲಿ ಅಂತಂದು. ಆದ್ರೆ ನಾನು ಹೇಳ್ತೀನಿ, ನನ್ನ ಉಸಿರಿನ ಭಾಷೆಯೂ ಕನ್ನಡ, ನನ್ನ ಹಸಿವಿನ ಭಾಷೆಯು ಕನ್ನಡ. ಯಾಕೆಂದ್ರೆ ಕನ್ನಡ ಬೆಳಿಬೇಕು ಅಂದ್ರೆ ಆ ಭಾಷೆಯ ಹಸಿವು ನನ್ನಲ್ಲಿದ್ದಾಗ ಮಾತ್ರ ಆ ಭಾಷೆಯು ಬೆಳೆಯುತ್ತೆ, ಆ ಸಾಹಿತ್ಯವು ಬೆಳೆಯುತ್ತೆ, ನಾನು ಬೆಳಿತೀನಿ, ನನ್ನ ನಾಡು ಬೆಳೆಯುತ್ತೆ, ನನ್ನ ಸಂಸ್ಕೃತಿ, ನನ್ನ ಸಂಪ್ರದಾಯ, ನನ್ನ ಚರಿತ್ರೆಯು ಕೂಡ ದೊಡ್ಡ ಮಟ್ಟದಲ್ಲಿ ಅನಾವರಣ ಆಗುತ್ತೆ. ನಾವೇ ಎಲ್ಲೋ ಒಂದು ಕಡೆ ನನ್ನ ಭಾಷೆಯ ಬಗ್ಗೆ ಕೀಳರಿಮೆಯನ್ನ ಬೆಳೆಸ್ಕೊಂಡು ಇನ್ಯಾವುದೋ ಯುರೋಪಿಯನ್ ಇಂಗ್ಲಿಷ್ ಭಾಷೆನಲ್ಲಿ ನಾನು ಎರಡು ಮಾತಾಡಿದ ತಕ್ಷಣ ನಾನು ದೊಡ್ಡವನಾಗ್ಬಿಡ್ತೀನಿ ಅಂದ್ರೆ ಬಹುಶಃ ಆ ಎರಡು ತುಟಿ ಅಂಚಿನ ಮಾತುಗಳಿಂದ ನೀವು ದೊಡ್ಡವರು ಆಗ್ಬೋದೇ ಹೊರತು ಹೃದಯ ಶ್ರೀಮಂತಿಕೆಯಲ್ಲಿ ಎಂದೆಂದಿಗೂ ನಾವು ದೊಡ್ಡವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಅನ್ಯ ಯುರೋಪಿನ ಭಾಷೆಗಳು ತುಟಿಯಂಚಿನ ಭಾಷೆಗಳಾಗಿರಲಿ, ಆದರೆ ನನ್ನ ಮನಸ್ಸಿನ ಒಳಭಾಷೆ, ನನ್ನ ಹೃದಯ ಭಾಷೆ ಅಂತ ಬಂದಾಗ ಯಾವತ್ತದು ಕನ್ನಡವೇ ಆಗಿರಬೇಕು. ಬಹುಶಃ ನಿಮಗೆ ಗೊತ್ತಿರ್ಬೋದು, ಇಡೀ ಭಾರತದ ಸಾಹಿತ್ಯ ಸಾರಸ್ವತ ಲೋಕದಲ್ಲಿ ಏನಾದ್ರೂ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳು ಯಾವ್ದಾದ್ರೂ ಒಂದು ಭಾಷಾ ಸಾಹಿತ್ಯಕ್ಕೆ ಬಂದಿದೆ ಅಂದ್ರೆ ಅದು ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ಸಾಹಿತ್ಯ ಅನ್ನೋದಕ್ಕೆ ನಮಗೆ ಹೆಮ್ಮೆ ಅನ್ಸುತ್ತೆ. ಅದು ಕುವೆಂಪುರಿಂದ ಹಿಡಿದು ನಾವು ಚಂದ್ರಶೇಖರ ಕಂಬಾರವರೆಗೂ ಕೂಡ ನೋಡುವಂತ ಹಲವಾರು ಖ್ಯಾತ ರಾಷ್ಟ್ರಕವಿಗಳು, ಸಾಹಿತಿಗಳು ಈ ಒಂದು ಕನ್ನಡ ಭಾಷೆಗೆ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟಿದ್ದಾರೆ. ಇತ್ತೀಚೆಗೆ ಬಂದಂತ ಒಂದು ಬುಕರ್ ಪ್ರಶಸ್ತಿಯು ಕೂಡ ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತಿದೆ, ಮೂಲ ಕನ್ನಡವಾಗಿ ತದನಂತರ ಇಂಗ್ಲಿಷ್ಗೆ ಅನುವಾದವಾಗಿ ಅದು ಬೂಕರ್ ಪ್ರಶಸ್ತಿಯನ್ನ ತಂದುಕೊಂಡಿದ್ದು. ಅಂದ್ರೆ ಆ ಬೂಕರ್ ಪ್ರಶಸ್ತಿಯ ಮೂಲ ಸಾಹಿತ್ಯದ ಭಾಷೆ ಯಾವುದು ಅಂತಂದ್ರೆ ಅದು ಕನ್ನಡ. ಆ ಕನ್ನಡದಿಂದಲೇ ಅನುವಾದವಾಯಿತೇ ಹೊರತು ಅದು ಬೇರೆ ಭಾಷೆಯಿಂದ ಕನ್ನಡಕ್ಕೆ ಅನುವಾದದಲ್ಲ. ಸೊ ಆ ಒಂದು ಹಿನ್ನೆಲೆಯಲ್ಲಿ ನೀವೇ ಊಹಿಸ್ಕೊಳ್ಬಹುದು, ನಮ್ಮ ಕ ನಮ್ಮ ಕನ್ನಡ ಭಾಷೆಗೆ ಕೇವಲ ರಾಷ್ಟ್ರೀಯ ಪ್ರಶಸ್ತಿಗಳು ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪಡೆಯುವಂತ ಒಂದು ಶಕ್ತಿ, ಒಂದು ತಾಕತ್ತು, ಆ ಒಂದು ಮಹಿಮೆ ಅಯಸ್ಕಾಂತದಂತೆ ಇದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಮನವರಿಕೆ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಕೌಟುಂಬಿಕ ದೈನಂದಿನ ಜೀವನದಲ್ಲಿ ನೀವು ಹೊರಗಡೆ ಆಡಳಿತಾತ್ಮಕವಾಗಿ, ಶೈಕ್ಷಣಿಕವಾಗಿ ಮತ್ತೆ ಇನ್ನೊಂದು ಕ್ಷೇತ್ರಗಳು ಬಂದಾಗ ಇಂಗ್ಲಿಷನ್ನ ಮಾತಾಡಿ, ತಪ್ಪಲ್ಲ. ಆದರೆ ಅಟ್ಲೀಸ್ಟ್ ನನ್ನ ಕುಟುಂಬದ ಒಳಗಡೆಗೆ ನನ್ನ ಕುಟುಂಬದ ಸದಸ್ಯರ ಜೊತೆ ನನ್ನ ಭಾತೃ ಮಾತೃಭಾಷೆಯನ್ನ ಮನಸ್ಸು ಬಿಚ್ಚಿ, ನನ್ನ ಅಂತರಾಳವನ್ನು ಬಿಚ್ಚಿ ಮಾತನಾಡಿದಾಗ ಮಾತ್ರ ನಮ್ಮ ಭಾವನೆಗಳು ಪರಸ್ಪರ ಒಬ್ಬರಿಗೊಬ್ಬರಿಗೆ ಶ್ರೀಮಂತವಾಗಿ ವಿನಿಮಯ ಆಗುತ್ತೆ. ಯಾಕೆಂದ್ರೆ ನಮ್ಮ ಅಭಿಪ್ರಾಯಗಳನ್ನ, ನನ್ನ ಅನಿಸಿಕೆಗಳನ್ನ ನನ್ನ ಮಾತೃಭಾಷೆಯಲ್ಲಿ ಮಾತ್ರ ನಾನು ಬಹಳ ಸ್ಪಷ್ಟವಾಗಿ ಇನ್ನೊಬ್ಬರಿಗೆ ಮುಟ್ಟಿಸ್ಲಿಕ್ಕೆ ಸಾಧ್ಯವೇ ಹೊರತು ಅನ್ಯ ಭಾಷೆಗಳಿಂದ ಅದನ್ನ ಮುಟ್ಟಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸಾಕಷ್ಟು ಕನ್ನಡ ಸಂಘಟನೆಗಳು, ಸಂಸ್ಥೆಗಳು ನಮ್ಮ ಕನ್ನಡವನ್ನ ಉಳಿಸ್ತಕ್ಕಂತ ಪ್ರಾಮಾಣಿಕ ಪ್ರಯತ್ನವನ್ನ ಖಂಡಿತವಾಗ್ಲೂ ಮಾಡ್ತಾ ಇದ್ದಾವೆ. ಯಾಕೆಂದ್ರೆ ಬಹುಶಃ ಅಂತ ಸಂಘಟನೆಗಳು, ಸಂಸ್ಥೆಗಳು ಇವತ್ತು ಕ್ರಿಯಾಶೀಲ ಆಗದೆ ಹೋಗಿದ್ರೆ ಬ ಈ ನಾವು ಏನ್ ಯುವ ಸಮೂಹವನ್ನ ನಾವು ನೋಡ್ತೀವಿ, ಅವ್ರನ್ನೇ ನಂಬ್ಕೊಂಡು ನಾವು ಕನ್ನಡವನ್ನು ಉಳಿಸ್ತೀವಿ ಅಂತ ಹೋಗಿದ್ರೆ ಬಹುಶಃ ಕನ್ನಡ ಯಾವ ಮಟ್ಟಕ್ಕೆ ಹೋಗ್ತಾ ಇದ್ವೋ ಗೊತ್ತಿಲ್ಲ. ಸೊ ಅದರಿಂದ ಈ ಕನ್ನಡವನ್ನ ಉಳಿಸುವಂತ, ಬೆಳೆಸುವಂತ ಕೆಲಸವನ್ನ ಏನು ಕನ್ನಡ ಸಂಘಟನೆಗಳು, ಸಂಸ್ಥೆಗಳು ಮಾಡ್ತಾ ಇದ್ದಾವೆ, ಅವ್ರ ಜೊತೆ ಇಡೀ ಸಮಸ್ತ ಕನ್ನಡಿಗರಾದಂತ ನಾವೆಲ್ಲರೂ ಕೂಡ ಕೈ ಜೋಡಿಸೋದ್ರ ಮೂಲಕ ಈ ನಮ್ಮ ಕನ್ನಡದ ಹಬ್ಬ ಏನಿದೆ, ಈ ಹಬ್ಬ ಕೇವಲ ನವೆಂಬರ್ ಒಂದಕ್ಕೆ ಮಾತ್ರ, ನವೆಂಬರ್ ಮೂವತ್ತೊಂದರವರೆಗೆ ಮಾತ್ರ ಅದು ಸೀಮಿತವಾಗಿರಬಾರ್ದು. ಇದು ನಮ್ಮ ಜೀವಿತದ ಕೊನೆಯವರೆಗೂ ಕೂಡ, ಕನ್ನಡದ ಅಸ್ಮಿತೆ ಇರುವವರೆಗೂ ಕೂಡ ಇದು ಇದರ ಕಂಪು ಜಾಗತಿಕವಾಗಿ ಹೊರಸೂಸ್ಬೇಕು, ಅದನ್ನು ಪಸರಿಸ್ಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ತಮ್ಮೆಲ್ಲರಿಗೂ ಕೂಡ ನಮಸ್ಕರಿಸ್ತೇನೆ. Thank you Ananda, thank you.
ಕೇವಲ ಕನ್ನಡ ಭಾಷೆಯಲ್ಲ, ಅದು ನಮ್ಮ ಉಸಿರು, ಅದು ನಮ್ಮ ಭಾವನೆ ಅಂತ ಹೇಳಿದ ಡಾಕ್ಟರ್ ಪ್ರೊಫೆಸರ್ ಶ್ರೀಧರ್ ಸರ್ಗೆ ಧನ್ಯವಾದಗಳನ್ನ ತಿಳಿಸ್ತಾ ಕ್ಯಾಮ್ರಾ ಪರ್ಸನ್ ಸುಬ್ಬು ಅವ್ರ ಜೊತೆ ಮಹೇಶ್, ಮೈಸೂರು.